ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ರೋಟರಿ ಕ್ಲಬ್ ಇನ್ನರ್ ವೀಲ್ ಕ್ಲಬ್ ಲಯನ್ಸ್ ಸಂಸ್ಥೆ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಮಾನಸಿಕ ಆರೋಗ್ಯ ತಜ್ಞರ ಸಮ್ಮೇಳನದ ಅಂಗವಾಗಿ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದಪಾ ವೃತ್ತದವರೆಗೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಹಾಗೂ ಎಂಎಲ್ಸಿ ಸಿ ಸಿಟಿ ರವಿ ಅವರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಉದ್ಘಾಟಿಸಿ ಜಾಥಾಕ್ಕೆ ಚಾಲನೆ ನೀಡಿದರು Yeah. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ಮಾತನಾಡಿ ಮಾನಸಿಕ ಖಿನ್ನತೆಗೆ ಒಳಗಾಗುವ ವ್ಯಕ್ತಿ ಆತ್ಮಹತ್ಯೆಗೆ ಒಳಗಾಗುವ ಸಾಧ್ಯತೆ ಹೆಚ್ಚು ಮಾನಸಿಕ ಖಿನ್ನತೆಗೆ ತುತ್ತಾದರೆ ಜೀವನ ನಡೆಸುವುದು ದುಸ್ತರವಾಗುತ್ತದೆ ಎಂದರು ಆರೋಗ್ಯ ಅಂತಂದ್ರೆ ದೈಹಿಕ ಆರೋಗ್ಯ ಅಂತಲ್ಲ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮಾತ್ರ ನಾವು ಆರೋಗ್ಯ ಅಂತ ಕರೀತೀವಿ ಈ ರೀತಿ ಮಾನಸಿಕ ಆರೋಗ್ಯಗಳಿಂದ ಅನಾರೋಗ್ಯದಿಂದ ವೇದನೆಯನ್ನು ಅನುಭವಿಸ್ತ ಇರ್ತಕ್ಕಂಥವ್ರಿಗೆ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಉಚಿತವಾಗಿ ಅರಿವು ಮತ್ತು ನೆರವನ್ನು ಕೊಡತಕ್ಕಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ಮಾತನಾಡಿ ಈ ಕಾರ್ಯಕ್ರಮದ ಉದ್ದೇಶ ಎಲ್ಲರಲ್ಲೂ ಮಾನಸಿಕ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವುದಾಗಿದೆ ಯಾವುದೇ ವ್ಯಕ್ತಿ ದೈಹಿಕವಾಗಿ ಚೆನ್ನಾಗಿದ್ದರೂ ಮಾನಸಿಕವಾಗಿ ಒತ್ತಡದಲ್ಲಿದ್ದರೆ ಆ ವ್ಯಕ್ತಿಯ ವರ್ತನೆಗಳು ಬದಲಾಗುತ್ತವೆ ಎಂದರು ನಾವು ಮನುಷ್ಯನ್ ಸೋಷಲ್ ಅಂತ ಹೇಳ್ತೇವೆ ನಾವು ಸಮಾಜದ ಜೊತೆ ಕನೆಕ್ಟ್ ಆಗದೆ ಇದ್ರೆ ನಾವು ವ್ಯಕ್ತಿಗತವಾಗಿದ್ದರೆ ಒತ್ತಡಗಳು ಒಳಗೆ ರೂಪುಗೊಳ್ತವೆ ಹೀಗೆ ನಮ್ಮ ಲೈಫ್ ಸ್ಟೈಲು ಇವೆಲ್ಲವೂ ಕೂಡ ಈ ಒಂದು ಮಾನಸಿಕ ಒತ್ತಡಕ್ಕೆ ಕಾರಣ ಆಗಿದೆ ಇದು ಬಹಳ ದೊಡ್ಡ ಪಿಡುಗಾಗಿ ಪರಿವರ್ತನೆ ಆಗಿದೆ ಅದಕ್ಕೆ ಸಪೋರ್ಟಿಂಗ್ ಆಗಿ ಮಾದಕ ದ್ರವ್ಯಗಳು ಅದಕ್ಕೆ ಸಪೋರ್ಟಿಂಗ್ ಆಗಿ ನಾವು ನಮ್ಮ ವರ್ಕ್ ಫ್ಯಾಕ್ಟರ್ ಇವೆಲ್ಲವೂ ಕೂಡ ಸೇರಿಕೊಂಡಿದ್ದಾವೆ ಹಾಗಾಗಿ ಇದರಿಂದ ರಿಲೀಫ್ ಆಗಲಿಕ್ಕೆ ಏನು ಮಾಡಬೇಕು ಅನ್ನುವಂಥ ಅರಿವನ್ನು ಮೂಡಿಸ್ತಾ ಒತ್ತಡದಿಂದ ಮುಕ್ತರಾಗಿ ನಾವು ಸಂತೋಷದಿಂದ ಜೀವನ ಹೇಗೆ ಕಳಿಬೇಕು ಅನ್ನುವಂಥ ಅರಿವನ್ನು ಮೂಡಿಸೋ ಸಲುವಾಗಿ ಜಾಥಾವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಾನು ತಮಗೆ ನಾನು ಶುಭ ಹಾರೈಸಿ ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ನಾವಿಲ್ಲಿಗೆ ಚಿಕ್ಕಮಗ್ಳೂರಿಗೆ ಬಂದಿದ್ದೀರಿ ನಮಗೆ ಸ್ವಾಗತ ಸ್ವಾಗತಿಸಿ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ ಜನರಿಗೆ ದೈಹಿಕ ಆರೋಗ್ಯ ಎಷ್ಟು ಮುಖ್ಯವೋ ಮಾನಸಿಕ ಆರೋಗ್ಯವೂ ಕೂಡ ಅಷ್ಟೇ ಮುಖ್ಯವಾಗುತ್ತದೆ ಎಂದರು ಈ ವೈದ್ಯರ ಬಳಿ ತೆರಳೋದು ಮನೋವೈದ್ಯರ ಬಳಿ ಸಲಹೆ ಪಡೆಯೋದು ಎಷ್ಟು ಸೂಕ್ತ ಅರಿವನ್ನು ಮೂಡಿಸುವಂತ ಕೆಲಸವನ್ನ ಈ ಕಾರ್ಯಕ್ರಮದ ಮುಖಾಂತರ ಮಾಡ್ತಾ ಇರ್ತಕ್ಕಂಥದ್ದು ಹೆಮ್ಮೆಯ ವಿಷಯ ಅಂತ ಹೇಳ್ತಾರೆ ಒಂದು ಕಾಲದಲ್ಲಿ ಮನೋವೈದ್ಯರ ಬಳಿ ಹೋಗ್ತಾನೆ ಅಂದ್ರೆ ಸಾಕು ನೋಡೋ ರೀತಿ ಬೇರೆ ಇತ್ತು ಅದು ಹೋಗಬೇಕು ಮನೋವೈದ್ಯರ ಬಳಿ ಹೋಗ್ತಾರೆ ಅಂದ್ರೆ ಅವ್ರನ್ನ ನೋಡುವ ರೀತಿನೇ ಬೇರೆ ಇತ್ತು ಎಲ್ರಿಗೂ ಒಂದಲ್ಲ ಒಂದು ಜೀವನದಲ್ಲಿ ಡಿಪ್ರೆಷನ್ ಆಗೇ ಆಗ್ತಾರೆ ಆ ಸಂದರ್ಭದಲ್ಲಿ ಮನೋವೈದ್ಯರ ಬಳಿ ತೆರಳಿ ಅವರಿಂದ ಕೊಡುವಂತ ಸಲಹೆಗಳನ್ನ ತೆಗೆದುಕೊಂಡು ಬದುಕಬೇಕು ಇಲ್ಲದೆ ಇದ್ರೆ ಸಂದರ್ಭಗಳು ಬಂದಾಗ ಮನೋವೈದ್ಯರ ಬಳಿ ಹೋಗೋದೇ ಒಂದು ದೊಡ್ಡ ತಪ್ಪು ಅವರತ್ರ ಹತ್ರ ಹೋದ್ರೆ ಏನೋ ತೊಂದ್ರೆ ಆಗಿದೆ ಅನ್ಕೊಂಡ್ ಯಾರು ಇದ್ರೆ ಅದು ಅವರ ಮನಸ್ಸಲ್ಲಿರ್ತಕ್ಕಂಥ ತಪ್ಪು ತಿಳುವಳಿಕೆಯನ್ನ ಈ ಅರಿವು ಮುಖಾಂತರ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ ರಾಜ್ಯ ಮಟ್ಟದ ಮಾನಸಿಕ ಆರೋಗ್ಯ ತಜ್ಞರ ಸಮ್ಮೇಳನದ ರಾಜ್ಯಾಧ್ಯಕ್ಷರಾದ ಸೋಮಶೇಖರ್ ಆಶಾ ಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡ ಡಾಕ್ಟರ್ ಗೀತಾ ವೆಂಕಟೇಶ್ ಡಾಕ್ಟರ್ ಗೌರಿ ಡಾಕ್ಟರ್ ವಿನಯ್ ಡಾಕ್ಟರ್ ಲೋಕೇಶ್ ಡಾಕ್ಟರ್ ಚಂದ್ರಶೇಖರ್ ಡಾಕ್ಟರ್ ರಾಜು ಜಲಜಾಕ್ಷಿ ಹಾಗೂ ರೋಟರಿ ಕ್ಲಬ್ ಇನ್ನರ್ ವೀಲ್ ಕ್ಲಬ್ ಲಯನ್ ಸಂಸ್ಥೆ ಹಾಗೂ ಐಎಂಎ ಪದಾಧಿಕಾರಿಗಳು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು